ಸಂಗೀತ ಕಲಾವಿದರಾದಂಥ ಪಂಡಿತ್ ಅರವಿಂದ್ ಬಿಲ್ಗೋಡ್ಕರ್ ಅವ್ರನ್ನ ನಾವು ಆಹ್ವಾನ ಮಾಡಿದ್ವಿ. ಅವರು ದಯವಿಟ್ಟು ಗುರುಗಳು ವೇದಿಕೆಗೆ ಬರಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ. ಇವತ್ತು ದಾಸವಾಣಿಯನ್ನು ನಡೆಸಿಕೊಡ್ಲಿಕ್ಕೆ ಕುಮಾರಿ ಗೀತಾ ಭೋಪಳಾಪುರ ಅವರು ಆಗಮಿಸಿದ್ದಾರೆ ನರೇಗಲ್ಲಿಂದ. ಅವರು ವೇದಿಕೆಗೆ ಬರಬೇಕು ಅಂತ ಅವರು ಕೂಡ ವಿನಂತಿ ಮಾಡ್ಕೊತಾ ಇದ್ದೀವಿ. ಸಂವಾದಿನಿ ಸಾಥನ ನೀಡಲಿಕ್ಕೆ ಶ್ರೀ ರಾಮು ಕೊಡೆಕಲ್ ಅವರು, ತಬಲಾ ಸಾಥನ ನೀಡಲಿಕ್ಕೆ ಶ್ರೀ ಕನಯ್ಯ ಕೊಡೆಕಲ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತಾರೆ. ಪ್ಲೀಸ್
ಕನಯ್ಯ.
ಕನಯ್ಯ ಅವರು ವೇದಿಕೆಗೆ ಬರಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ನಮಿಸಿ ನಾರಾಯಣನ ನರನ ಪುರುಷೋತ್ತಮನ ವ್ಯಾಸ ವಾಗ್ದೇವಿಯ ಬಳಿಕ ಬೇಡುವುದ ಜಯವು ಎಂಬ ಕುಮಾರವ್ಯಾಸ ಭಾರತದ ನಾಂದಿ ಪದ್ಯವನ್ನು ಸ್ಮರಿಸಿ, ಸಾಹಿತ್ಯ ಕಲಾವೇದಿಕೆ ಪ್ರತಿ ತಿಂಗಳು ಕೊನೆಯ ರವಿವಾರ ಒಂದು ಸಾಹಿತ್ಯದ ಒಂದು ಕಲೆಯ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಆ ನಿಟ್ಟಿನಲ್ಲಿ ಕಳೆದ ತಿಂಗಳು ನಾವು ಬೇಂದ್ರೆಯವರ ಸ್ಮರಣೆಯನ್ನು ಮಾಡಿದ್ವಿ. ಹಾಗೆಯೇ ಈ ತಿಂಗಳು ಸಹ ನಾವು ವಾಗರ್ಥ ಪುಸ್ತಕವನ್ನು ಗದಗಿನಲ್ಲಿ ಬಿಡುಗಡೆ ಮಾಡಬೇಕು ಅನ್ನುವಂಥ ಉದ್ದೇಶ ಇತ್ತು. ಆದರೆ ಬೇಂದ್ರೆಯವರ ಪುಣ್ಯತಿಥಿ ಇರೋದರಿಂದ ಧಾರವಾಡದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅತಿಥಿಗಳು ಬ್ಯುಸಿಯಾದರು. ಬೇಂದ್ರೆಯವರ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಬೇಂದ್ರೆಯವರ ಗೀತೆಗಳು ಅವು ಹಾಡಿಗೆ ನಾದಕ್ಕೆ ಅತ್ಯಂತ ಸೂಕ್ತವಾದಂತಹ ಗೀತೆಗಳು. ಬೇಂದ್ರೆಯವರನ್ನು ಬಹಳಷ್ಟು ವಿಮರ್ಶಕರು, ಸಾಹಿತಿಗಳು ವರಕವಿ ಅಂತ ಹೇಳಿದರು. ವರಕವಿ ಅಂದರೆ ಗಿಫ್ಟೆಡ್ ಆರ್ಟಿಸ್ಟ್. ನಿನ್ನ ಹಂಗ ಆಡಾಕ, ನಿನ್ನ ಹಂಗ ಹಾಡಾಕ ಪಡೆದು ಬಂದವ ಬೇಕ ಗುರುದೇವ ಅಂತ ಒಂದು ಕಡೆ ರವೀಂದ್ರನಾಥ್ ಟ್ಯಾಗೋರನ್ನು ಉದ್ದೇಶಿಸಿ ಬೇಂದ್ರೆ ಅವರು ಹೇಳ್ತಾರೆ. ಆ ಮಾತನ್ನು ನಾವು ಅವರಿಗೂ ಕೂಡ ಹೇಳ್ಬೋದು. ಬೇಂದ್ರೆ ಅವ್ರ ಹಾಗೆ ಬರೀಲಿಕ್ಕೆ, ಬೇಂದ್ರೆ ಅವ್ರ ಹಾಗೆ ಹೇಳಲಿಕ್ಕೆ ಅದು ಪಡೆದು ಬಂದವ ಬೇಕು, ದೇವರ ಒಂದು ವರವನ್ನು ದಯಪಾಲಿಸಿದಂತಹ ಕವಿ. ಅಂತಹ ಕವಿಯ ಪುಣ್ಯಸ್ಮರಣೆಯ ದಿನದಂದು ಅವರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ ಆಗಮಿಸಿದಂತಹ ನಮ್ಮ ಗಣ್ಯ ಅತಿಥಿಗಳಿಗೆ, ಕಲಾವಿದರಿಗೆ ಇದೀಗ ಪುಷ್ಪಾರ್ಪಣೆಯ ಮೂಲಕ ಸ್ವಾಗತ. ಕಾರ್ಯಕ್ರಮದ ಉದ್ಘಾಟಕರಾಗಮಿಸಿದಂತಹ ಅರವಿಂದ್ ಬಿಲ್ಗೋಳ್ ಸರ್ ಅವರಿಗೆ ಶ್ರೀ ಬಾಬಣ್ಣ ಕುಲಕರ್ಣಿ ಅವರು ಆಗಮಿಸಿ ಅವರಿಗೆ ಪುಷ್ಪಾರ್ಪಣೆ ಮಾಡೋದ್ರ ಮೂಲಕ ಸ್ವಾಗತ ಕೋರಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೀವಿ. ಬಾಬಣ್ಣ ಕುಲಕರ್ಣಿ ಅವರಿಂದ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಬಂದಂತಹ ಅರವಿಂದ್ ಹುಲ್ಗೋಳ್ಕರ್ ಸರ್ ಅವರಿಗೆ ಪುಷ್ಪಾರ್ಪಣೆ ಮೂಲಕ ಸ್ವಾಗತ. ಹಾಗೆಯೇ ದಾಸವಾಣಿ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಿಕ್ಕೆ ಆಗಮಿಸಿರುವಂತಹ ಗೀತಾ ಭೋಪಳಾಪುರ ಅವರಿಗೆ ಶ್ರೀಮತಿ ತಾಳಿಕೋಟೆಯವರು ಪುಷ್ಪಾರ್ಪಣೆ ಮಾಡೋದ್ರ ಮೂಲಕ ಸ್ವಾಗತ ಕೋರಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೀವಿ.
ಯುವ ಕಲಾವಿದರಾದಂತಹ ಶ್ರೀ ರಾಮು ಕುಡೇಕಲ್ ಅವರಿಗೆ ನಮ್ಮ ಕುಲಕರ್ಣಿಯವರು ಬಂದು ಪುಷ್ಪಾರ್ಪಣೆ ಮಾಡಬೇಕು ಅಂತ ನಮ್ಮ ಹಿರಿಯರಾದ ಕುಲಕರ್ಣಿಯವರಿಂದ ರಾಮು ಕುಡೇಕಲ್ ಅವರಿಗೆ ಪುಷ್ಪಾರ್ಪಣೆ ಮೂಲಕ ಸ್ವಾಗತ. ಹಾಗೆ ತಬಲಾ ಸಾಥ್ ನೀಡುವಂತಹ ಶ್ರೀ ಕನಯ್ಯ ಕುಡೇಕಲ್ ಅವರಿಗೆ ಶ್ರೀಕಾಂತ್ ಹುಲಿಯವರು ಪುಷ್ಪಾರ್ಪಣೆ ಮಾಡೋದ್ರ ಮೂಲಕ ಸ್ವಾಗತ ಕೋರಬೇಕು ಅಂತ. ನಮ್ಮ ಸಂಗೀತ ಕಲಾವಿದರಾದಂತಹ ಶ್ರೀಕಾಂತ್ ಹುಲಿ ಅವರಿಂದ ಯುವ ಕಲಾವಿದರಾದಂತಹ ಕನಯ್ಯ ಕುಡೇಕಲ್ ಅವರಿಗೆ ಸ್ವಾಗತ. ಮತ್ತೊಮ್ಮೆ ಆಗಮಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ತಾವು ಸಹೃದಯರು ತಮಗೆಲ್ಲ ನಾನು ವಿಶೇಷ ಸ್ವಾಗತವನ್ನು ಕೋರ್ತಾ, ಇದೀಗ ನಾದದ ಅಧಿದೇವತೆ ವಿಠ್ಠಲ ದೇವರ ಭಾವಚಿತ್ರದ ಮುಂದೆ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ದಾಸವಾಣಿ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು ಅಂತ ಪಂಡಿತ್ ಅರವಿಂದ್ ಹುಲ್ಗೋಳ್ಕರ್ ಗುರುಗಳಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನಮ್ಮ ಸಾಹಿತ್ಯ ಕಲಾ ವೇದಿಕೆಯ ಪದಾಧಿಕಾರಿಗಳು ಕೂಡ ಪಾಲ್ಗೊಳ್ಳಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೀನಿ. ಶ್ರೀ ರವೀಂದ್ರ ಜೋಶಿ ಅವರು, ಅರುಣ್ ರಾಜ್ ಪುರೋಹಿತ್ ಅವರು.
ಗೀತಾ ಮೇಡಮ್ ಬರ್ರಿ.
ದೀಪ ಪ್ರಜ್ವಲನೆ ಮೂಲಕ ಉದ್ಘಾಟನೆ ಮಾಡಿದಂತಹ ಪಂಡಿತ್ ಅರವಿಂದ್ ಹುಲ್ಗೋಳ್ಕರ್ ಅವರಿಗೆ ಹಾಗೂ ಎಲ್ಲ ಕಲಾವಿದರಿಗೆ ಧನ್ಯವಾದ ಅರ್ಪಿಸ್ತಾ, ಆರಂಭದಲ್ಲಿ ಇದೀಗ ದೀಪ ಪ್ರಜ್ವಲನೆ ನಂತರ ಮಧುವಂತಿ ರಾಜ್ ಪುರೋಹಿತ್ ಅವರಿಂದ ಒಂದು ಪ್ರಾರ್ಥನೆ, ನಂತರ ನಮ್ಮ ಸಂಗೀತ ಕಾರ್ಯಕ್ರಮ ಆರಂಭ ಆಗ್ತದೆ.
ಆ ಪ್ರಥಮ ತುಲಾ ವಂದಿತೋ ಕೃಪಾಳ, ಪ್ರಥಮ ತುಲಾ ವಂದಿತೋ ಕೃಪಾಳ, ಗಜಾನನ ಗಣರಾಯ, ಪ್ರಥಮ ತುಲಾ ವಂದಿತೋ ಕೃಪಾಳ, ಪ್ರಥಮ ತುಲಾ ವಂದಿತೋ ಕೃಪಾಳ. ವಿಘ್ನ ವಿನಾಶಕ ಗುಣಿ ಜನಪಾಲಕ, ವಿಘ್ನ ವಿನಾಶಕ ಗುಣಿ ಜನಪಾಲಕ, ದುರಿತ ತಿಮಿರಹಾರಕ, ಸುಖಕಾರಕ ತೂ ದುಃಖ ವಿದಾರಕ, ಸುಖಕಾರಕ ತೂ ದುಃಖ ವಿದಾರಕ, ತೂಚ ತುझा सारखा, तूच तुझ्या सारखा. ವಕ್ರತುಂಡ ಬ್ರಹ್ಮಾಂಡ ನಾಯಕ, ವಕ್ರತುಂಡ ಬ್ರಹ್ಮಾಂಡ ನಾಯಕ, ವಿನಾಯಕ ಪ್ರಭುರಾಯ, ಪ್ರಥಮ ತುಲಾ ವಂದಿತೋ ಕೃಪಾಳ, ಪ್ರಥಮ ತುಲಾ ವಂದಿತೋ ಕೃಪಾಳ, ಗಜಾನನ ಗಣರಾಯ, ಪ್ರಥಮ ತುಲಾ ವಂದಿತೋ, ಪ್ರಥಮ ತುಲಾ ವಂದಿತೋ, ಪ್ರಥಮ ತುಲಾ ವಂದಿತೋ ಕೃಪಾಳ.